ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ನಿಮ್ಮ ನಿರಂತರ ಬೆಂಬಲ ಹೀಗೆ ಇರಲಿ, ಧನ್ಯವಾದಗಳನ್ನು ತಿಳಿಸ್ತಾ, ಜೊತೆಗೆ ನಮ್ಮ ಚಾನಲ್ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ತನ್ಮೂಲಕ ಪ್ರತಿಯೊಂದು ಲಿಂಕ್ಗಳು ಕೂಡ ಡೈರೆಕ್ಟಾಗಿ ನಿಮಗೆ ಬರೋದ್ರಿಂದಾಗಿ ಎಲ್ಲ ವಿಷಯಗಳನ್ನು ಸರ್ಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನೇರ ವಿಷಯಗಳು ನಿಮಗೆ ತಲುಪತ್ತೆ ಅಂತ ಹೇಳ್ತಾ, ಖಂಡಿತ ತುಂಬ ಅದ್ಭುತವಾದಂಥ ಒಂದು ಅದ್ಭುತವಾದ ಟಾಪಿಕ್ ಇವತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಹೆಲ್ತ್. ಅದರಲ್ಲೂ ಹಾರ್ಟ್ ಅಟ್ಯಾಕ್ ಅನ್ನುವಂಥ ಒಂದು ವ್ಯವಸ್ಥೆ ಇವತ್ತು ಒಂದು ಮಾರಕ ಅಂತಲೇ ಹೇಳ್ಬೋದು. ಯಾವ ಏಜ್ ಅವರಿಗೆ ಎಲ್ಲಿ ಹೇಗಾಗತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಕೂತ್ಕೊಂಡಲ್ಲೇ ಮತ್ತೆ ಎದ್ದವರು ಇಲ್ಲ, ನಡ್ಕೊಂಡು ಹೋಗ್ತಿರ್ತಾರೆ, ಏನೇನೋ ಮಾಡ್ತಿರ್ತಾರೆ, ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು. ಅತ್ಯಂತ ಮಾರಕ ಅಂತಲೇ ಹೇಳ್ಬೋದು ಈಗಿನ ಒಂದು ಕಾಲದಲ್ಲಿ. ಅದರಲ್ಲೂ ಸ್ಪೆಷಲಿ ಇತ್ತೀಚಿನ ಕೆಲವೊಂದು ತಿಂಗಳುಗಳಲ್ಲಿ ಅತಿ ಹೆಚ್ಚಾಗಿ ನಡೀತಾ ಇರುವಂಥದ್ದು ನಾವೆಲ್ಲರೂ ಕೂಡ ಅದನ್ನು ಕೇಳಿಸ್ಕೊಂಡಿದ್ದೀವಿ, ಓದಿದ್ದೀವಿ ಮತ್ತು ನೋಡಿದ್ದೀವಿ ಕೂಡ. ಹಾಗಾಗಿ ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ಆಡಿಯೋಗಳನ್ನು ಮಾಡಬೇಕು ಅನ್ನುವಂಥ ಒಂದು ಹಂಬಲ, ಅದಕ್ಕೋಸ್ಕರ ಆರೋಗ್ಯಕ್ಕೋಸ್ಕರ ಇವತ್ತಿನ ಒಂದು ಕಾನ್ಸೆಪ್ಟ್. ಅದರಲ್ಲೂ ಕೂಡ ನಮಗೆಲ್ಲ ಗೊತ್ತು, ಡಾಕ್ಟರ್ CN Manjunath sir ಅವರು ಖಂಡಿತ ಒಂದು ಹೆಲ್ತ್ ಹಾರ್ಟ್ ಅಟ್ಯಾಕ್ ಅಂತ ಬಂದಾಗ ಅದ್ಭುತವಾದ ಟಿಪ್ಸ್ಗಳನ್ನು ಕೊಡ್ತಾರೆ. ನೀವು ಹೇಳ್ಬೋದು, ನಾವು ಕೂಡ ನೋಡಿದ್ದೀವಿ, ಮಾಡಿದ್ದೀವಿ ಅಂತ. ತುಂಬ ಜನ ಅವೇರ್ನೆಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಪೇಪರ್ಗಳನ್ನು ಓದ್ತೀವಿ ಅಥವಾ ನ್ಯೂಸ್ ಪೇಪರ್ಗಳನ್ನು ಕೂಡ ನೋಡಿರ್ತೀವಿ, ಇಲ್ಲ ನ್ಯೂಸ್ಗಳಲ್ಲಿ ಕೇಳಿರ್ತೀವಿ, ಹೇಳೋದನ್ನು ಕೇಳಿರ್ತೀವಿ. ಆದರೆ ಅದು ನೋಡೋದಕ್ಕೆ ಮತ್ತು ಕೇಳೋದಕ್ಕೆ ಸಮಯ ಇಲ್ಲದೇ ಇರ್ಬೋದು. ಹಾಗಾಗಿ ಆ ಒಂದು ಉದ್ದೇಶದಿಂದ ಇವತ್ತಿನ ಒಂದು ಈ ಆಡಿಯೋ ರೆಕಾರ್ಡ್ ಖಂಡಿತ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂದ್ಕೋತೀನಿ. ನನ್ನ ರಿಕ್ವೆಸ್ಟ್ ಇದು, ನಮ್ಮಿಂದ ಇನ್ನೊಬ್ಬರ ಬದುಕಿಗೆ ಒಳ್ಳೆಯದಾಗೋದಾದರೆ ಈ ಒಂದು ಆಡಿಯೋವನ್ನು ಯಾಕೆ ಎಲ್ಲರೂ ಶೇರ್ ಮಾಡಬಾರ್ದು ಅಂತ. ಹಾಗಾಗಿ ನೋಡಿ ಆದಮೇಲೆ ನಿಮ್ಮ ಒಂದು ಕಮೆಂಟ್ ಇಲ್ಲೇ ಇರಲಿ ಅಂತ ಹೇಳ್ತಾ, ಇಂದಿನ ಒಂದು ಆಧುನಿಕ ಜೀವನ ಶೈಲಿಯಿಂದಾಗಿ ಆರೋಗ್ಯ ಸಮಸ್ಯೆ ಏನಾಗ್ತಾ ಇದೆ, ತುಂಬ ಹದಗೆಡ್ತಾ ಇದೆ. ವಿಶೇಷವಾಗಿ ಎಲ್ಲ ಕಡೆ ನೋಡಿದ ಹಾಗೆ ನಾವಿವಾಗ ಹೃದಯಾಘಾತದಂತಹ ಗಂಭೀರ ರೋಗಗಳಿದೆಯಲ್ಲ, ಯುವ ಮನಸ್ಸಿನವರನ್ನು ತುಂಬ ಕಾಡ್ತಾ ಇದೆ. ಮೊದಲು ಏಜ್ ಆದವರಿಗನ್ನೋ ಒಂದು ಈ ಕಾನ್ಸೆಪ್ಟ್ ಇತ್ತು ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು. ಈಗ ಬಿಟ್ವೀನ್ 30 to 40, 45 ಈ ಏಜವ್ರಿಗೆ ಬಹಳ ಜನರಿಗೆ ತುತ್ತಾಗ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಗೂ ಕೂಡ ಇಂಥ ಕಾನ್ಸೆಪ್ಟ್ ಕಾಣಿಸ್ಕೊಳ್ತಾ ಇದೆ ಇವತ್ತು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಮ್ಮ ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ CN Manjunath ಅವರು ದೀರ್ಘಕಾಲ ಆರೋಗ್ಯವಾಗಿ ಜೀವಿಸಲು ಕೆಲವು ಮಹತ್ವದ ಟಿಪ್ಸ್ಗಳನ್ನು ಹೇಳಿದರು. ನಿಮಗೆಲ್ಲ ಅದ್ರ ಬಗ್ಗೆ ಅವೇರ್ನೆಸ್ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಆಡಿಯೋದ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಹಾಗಾಗಿ ಜೀವನ ಯಾಕೆ ಹೀಗಾಗ್ತಾ ಇದೆ, ಈ ನಮ್ಮ ಆರೋಗ್ಯ ಸ್ಥಿರವಾಗಿ ಯಾಕಿಲ್ಲ, ಇದಕ್ಕೇನು ಕಾರಣ ಅಂತ ಕಾನ್ಸೆಪ್ಟ್ ಅಂತ ಬಂದರೆ ಜೀವನ ಶೈಲಿಯ ಬದಲಾವಣೆಯ ಅಗತ್ಯ ಅಂತಲೇ ಹೇಳ್ಬೋದು. ಖಂಡಿತ ಮೊದಲು ಬದುಕ್ತಾ ಇದ್ದಾರೆ, ನಾವು ಹಾಗೆ ಬದುಕ್ತಾ ಇದ್ದೀವಿ ಅನ್ನೋದು ಕಾನ್ಸೆಪ್ಟ್ ಹೊರಟು ಹೋಗಿದೆ. ಯಾಕಂದರೆ ನಮ್ಮ ಸೇವಿಸುವಂಥ ಆಹಾರದ ಪರಿಕರಗಳೇ ಸರಿ ಇಲ್ಲದೆ ಇರುವಂಥ ಒಂದು ದಿನದಲ್ಲಿ ಇವತ್ತು ಮಂಜುನಾಥ್ ಅವರ ಪ್ರಕಾರ ಭಾರತೀಯರಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಲು ಜೀವನ ಶೈಲಿಯ ಬದಲಾವಣೆ ಪ್ರಮುಖ ಕಾರಣ ಅಂತ ಸರ್ ಹೇಳ್ತಾರೆ. ಇಂದು ಶೇಕಡ 25ಕ್ಕಿಂತ ಹೆಚ್ಚು ಸಾವುಗಳು ಹೃದಯಾಘಾತದಿಂದ ಸಂಭವಿಸ್ತಾ ಇವೆ. 25% ಸಾಯುವವರ ಪ್ರಮಾಣದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವವರು 25% ಜನರಿದ್ದಾರೆ. ಮತ್ತು ಇದು 30ರ ದಶಕದಲ್ಲಿರುವ ಯುವಕರಲ್ಲೇ ಕಂಡು ಬರ್ತಾ ಇದೆ. ಯಾಕೆಂದರೆ 30 ಮತ್ತು 40ರ ಆಸುಪಾಸಿನಲ್ಲಿರುವ ಯುವ ಜನತೆಯಲ್ಲೇ ಕಂಡು ಬರುತ್ತಿರುವಂಥ ದುರದೃಷ್ಟ ಅಂತಲೇ ಹೇಳ್ಬೋದು. ಸೊ ಆಧುನಿಕ ಜೀವನದ ಒತ್ತಡ ಇರ್ಬೋದು, ಅನಾರೋಗ್ಯಕರ ಆಹಾರ ಇರ್ಬೋದು, ಕಡಿಮೆ ದೈಹಿಕ ಚಟುವಟಿಕೆಗಳು, ಕೆಲಸಗಳನ್ನು ಮಾಡದೆ, ನಾವು ದೇಹಕ್ಕೆ ವ್ಯಾಯಾಮಗಳನ್ನು ಕೊಡದೆ, ನಮ್ಮ ದೇಹವನ್ನು ದಂಡಿಸದೆ ಕೂಡ ಆಗ್ತಿರುವಂಥ ಸಮಸ್ಯೆಗಳಿರ್ಬೋದು. ಈ ಸಮಸ್ಯೆಯನ್ನು ತೀವ್ರಗೊಳಿಸುತ್ತಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಆದ್ದರಿಂದ ಜೀವನ ಶೈಲಿಯಲ್ಲಿ ಸಕಾರಾತ್ಮಕ ಬದಲಾವಣೆ ತರುವುದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ಆರೋಗ್ಯಕರ ಜೀವನಕ್ಕೆ ವೈದ್ಯಕೀಯ ತಪಾಸಣೆ ಮೊದಲ ಪಾಯಿಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಆರೋಗ್ಯಕರ ಜೀವನಕ್ಕೆ ವೈದ್ಯಕೀಯ ತಪಾಸಣೆ. 35 ವರ್ಷ ಮೀರಿದ ಪ್ರತಿಯೊಬ್ಬರು ವಾರ್ಷಿಕ ವೈದ್ಯಕೀಯ, ವರ್ಷಕ್ಕೊಮ್ಮೆ ಹೆಲ್ತ್ ಚೆಕಪ್ ತಪಾಸಣೆ ಮಾಡಿಕೊಳ್ಳೋದು ಬಹಳ ಬಹಳ ಇಂಪಾರ್ಟೆಂಟ್ ಅಂತ ಡಾಕ್ಟರ್ ಹೇಳ್ತಾರೆ. ಇದನ್ನು ಅವರು ವೈದ್ಯಕೀಯ ತಪಾಸಣೆ ವಾರ್ಷಿಕೋತ್ಸವ ಅಂತಲೇ ಕರೀತಾರೆ, ವರ್ಷಕ್ಕೊಮ್ಮೆ ಚೆಕ್ ಮಾಡಿಕೊಳ್ಳುವಂಥದ್ದು. ಈ ಹೃದಯಾಘಾತದಂಥ ಸಮಸ್ಯೆಗಳನ್ನು ಆರಂಭಿಕ ಹಂತದಲ್ಲಿ ಗುರುತಿಸಲು ಸಹಾಯಕವಾದರೆ ಖಂಡಿತ ಸಹಾಯ ಆಗುತ್ತೆ. ರಕ್ತದೊತ್ತಡ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಸಕ್ಕರೆ ಶುಗರ್ನ ಮಟ್ಟಗಳಿರ್ಬೋದು, ನಿಯಮಿತವಾಗಿ ಪರೀಕ್ಷಿಸ್ತಾ ಬಂದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೂ ಸಹ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ಇನ್ನೊಂದು ಕಡೆ ಡಾಕ್ಟರ್ ಹೇಳಿದ ಹಾಗೆ ಒಂದು ತಿಂಗಳ ಮುಂಚೆನೇ ನಮಗೆ ಅದರ ಅವೇರ್ನೆಸ್ ಇರುತ್ತೆ, ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತಂತೆ. ಹಾಗಾಗಿ ವರ್ಷಕ್ಕೊಮ್ಮೆ ಅಬೌವ್ 35 ಏಜ್ ಆದವರು ಹೆಲ್ತ್ ಚೆಕಪ್ ಮಾಡ್ಕೊಳ್ತಾ ಇದ್ದರೆ ಖಂಡಿತ ಒಂದು ಅದ್ಭುತ ಸಹಾಯ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಮಾನಸಿಕ ಆರೋಗ್ಯದ ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್. ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ಆರೋಗ್ಯವು ಇನ್ನಷ್ಟು ಮುಖ್ಯ ಅಂತ ಡಾಕ್ಟರ್ ಹೇಳ್ತಾರೆ. ಇಂದಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮ, ಸೋಷಿಯಲ್ ಮೀಡಿಯಾಗಳು, ಸಾಮಾಜಿಕ ಮಾಧ್ಯಮಗಳು ಯುವಕರ ಮಾನಸಿಕ ಆರೋಗ್ಯದ ಮೇಲೆ ನೆಗೆಟಿವ್ ಪರಿಣಾಮವನ್ನು ಬೀರ್ತಾ ಇದೆ. ಪಾಸಿಟಿವನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕಿಂತ ನೆಗೆಟಿವ್ ಪರಿಣಾಮಗಳು ಜಾಸ್ತಿ ಬೀರ್ತಾ ಇವೆ ಅಂತಲೇ ಹೇಳ್ಬೋದು. ತಪ್ಪು ಮಾಹಿತಿಗಳಿರ್ಬೋದು, ಒತ್ತಡವನ್ನು ಉಂಟು ಮಾಡುವಂತಹ ಒಂದು ಕೆಲವೊಂದು ವಿಷಯಗಳಿರ್ಬೋದು, ಮನಸ್ಸಿನಲ್ಲಿ ಗೊಂದಲವನ್ನು ಸೃಷ್ಟಿಪಡಿಸುವಂಥ ಕೆಲವೊಂದು ವಿಷಯಗಳಿರ್ಬೋದು. ಇದರಿಂದ ಏನಾಗುತ್ತೆ, ತುಂಬ ಒತ್ತಡಕ್ಕೊಳಗಾಗ್ತಾರೆ ಜನರು ಮತ್ತು ಖಿನ್ನತೆಗೆ ಒಳ ಹೊರಟು ಹೋಗ್ತಾರೆ. ಸೊ ಅಲೋನ್ ಆಗ್ತಾರೆ, ಅಥವಾ ಏಕಾಂಗಿಯಾಗಿ ಕೂತ್ಕೊಳ್ಳುವಂಥ ಕಾನ್ಸೆಪ್ಟ್ಗಳು ಬರ್ಬೋದು, ಬೇರೆ ಬೇರೆ ಒತ್ತಡಗಳು ಹೆಚ್ಚಾಗ್ಬೋದು, ಅಥವಾ ಬೇರೆ ಬೇರೆ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು, ಅಥವಾ ಈ ಒಂದು ಇದರಿಂದಾಗಿ ನಮ್ಮ ದೇಹದ ಹಾರ್ಮೋನ್ಗಳು ವ್ಯತ್ಯಾಸ ಆಗ್ಬೋದು. ಇವೆಲ್ಲವೂ ಕೂಡ ದೀರ್ಘಕಾಲದಲ್ಲಿ ಮುಂದೆ ಹೋಗ್ತಾ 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 ಹೃದಯ ರೋಗಗಳಿಗೆ ಜಾಸ್ತಿ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಮಾನಸಿಕವಾಗಿ ಏನೇನೋ ಆಲೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಕಾನ್ಸೆಪ್ಟ್ಗಳು ತಗೊಳ್ಳೋದು ಬಹಳ ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಒತ್ತಡ ನಿರ್ವಹಣೆಗೆ ಸಲಹೆಗಳು ಕೂಡ ಖಂಡಿತ. ಅದೇ ರೀತಿಯಲ್ಲಿ ನಾವು ಹೇಗೆ ಮಾನಸಿಕ ಒತ್ತಡದಲ್ಲಿ ಇರ್ತೀವಿ, ಆ ಒಂದು ಒತ್ತಡವನ್ನು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೆ ಡಾಕ್ಟರ್ ತುಂಬ ಒಳ್ಳೆ ಅಡ್ವೈಸ್ ಮಾಡಿ ಸಲಹೆಗಳನ್ನು ಕೊಡ್ತಾರೆ. ಪರಿಣಾಮಕಾರಿ ಸಲಹೆಗಳನ್ನೇ ಅಂತ ಹೇಳ್ಬೋದು. ಸಾಮಾಜಿಕ ಸಂಪರ್ಕ, ಇತರರೊಂದಿಗೆ ಒಳ್ಳೆಯ ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಒಂಟಿತನವು ಒತ್ತಡವನ್ನು ಹೆಚ್ಚಿಸಬಹುದು. ತುಂಬ ಸರಿ ಅಂದ್ಕೊಳ್ತೀವಿ, ನಾನು ಒಂಟಿಯಾಗಿ ಕೂತ್ಕೋಬೇಕು, I need freedom ಅಲ್ವಾ, ಲೀವ್ ಮೀ ಅಲೋನ್ ಏನೆಲ್ಲ ಹೇಳ್ತಾ ಇರ್ತೀವಿ. ಒಂಟಿಯಾಗಿದ್ದಷ್ಟು ಕೂಡ ಮಾನಸಿಕ ಒತ್ತಡಗಳು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಒಳ್ಳೆಯ ಸಂಬಂಧಗಳು ಇತರರೊಂದಿಗೆ ಕಾಪಾಡಿಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಜೊತೆಗೆ ಒಂಟಿತನವನ್ನು ಹೋಗಲಾಡಿಸುವುದು ಕೂಡ ಬಹಳ ಇಂಪಾರ್ಟೆಂಟ್. ಆದ್ದರಿಂದ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೆಚ್ಚು ಸಂಪರ್ಕದಲ್ಲಿರುವುದು ಬಹಳ ಒಳ್ಳೆಯದು ಮತ್ತು ಸಂವಾದಗಳನ್ನು ಮಾಡ್ತಾ ಇರೋದು ಕೂಡ ಬಹಳ ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸೇವಾ ಮನೋಭಾವ, ಇತರರಿಗೆ ಸಹಾಯ ಮಾಡುವುದು, ಸಾಮಾಜಿಕ ಕಾರ್ಯಗಳಲ್ಲಿ, ಸೋಷಿಯಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ನಮ್ಮನ್ನು ನಾವು ಇನ್ವಾಲ್ವ್ ಮಾಡಿಕೊಳ್ಳುವಂಥದ್ದು ಇರ್ಬೋದು. ಅದು ಖಂಡಿತ ಒಂದು ಮನಸ್ಸಿಗೆ ಪೀಸ್ ಕೊಡುತ್ತೆ, ನೆಮ್ಮದಿಯನ್ನು ಕೊಡುತ್ತೆ. ಸೊ ಹಾಗಾಗಿ ಮನಸ್ಸಿಗೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕ್ರಿಯೇಟ್ ಆಗುತ್ತೆ. ಆವಾಗ ಅದನ್ನು ಶಾಂತಿ ಒದಗಿಸಲಿಕ್ಕೋಸ್ಕರ ಇದಕ್ಕೆ ಹಣದ ಅಗತ್ಯ ಇರೋದಿಲ್ಲ ಅನ್ಕೋತೀನಿ. ಕೇವಲ ಒಂದು ಪಾಸಿಟಿವ್ ಮೈಂಡ್ಸೆಟ್ ಸಾಕು. ಪಾಸಿಟಿವ್ ಮೈಂಡ್ಸೆಟ್, ಆ ಮನೋಭಾವನೆ ಇದ್ದರೆ ಇತರರಿಗೆ ಸಹಾಯ ಮಾಡೋದಿರ್ಬೋದು ಅಥವಾ ಸಾಮಾಜಿಕ ಒಂದು ಕಾರ್ಯಗಳಲ್ಲಿ ಭಾಗವಹಿಸಿರ್ಬೋದು. ಇದೆಲ್ಲವೂ ಕೂಡ ಏನಾಗುತ್ತೆ, ನಮ್ಮನ್ನು ಒತ್ತಡಗಳಿಂದ ಕಡಿಮೆ ಮಾಡೋದಕ್ಕೂ ಕೂಡ ಬಹಳ ಸಹಾಯ ಆಗುತ್ತೆ. ಇನ್ನು ಮುಂದುವರಿದು ಸಾಮಾಜಿಕ ಮಾಧ್ಯಮದ ಸೀಮಿತ ಬಳಕೆ, ವೆರಿ ವೆರಿ ಇಂಪಾರ್ಟೆಂಟ್. ಸಾಮಾಜಿಕ ಮಾಧ್ಯಮಗಳ ತೊಡಗಿಕೊಳ್ಳುವ ಸಮಯವನ್ನು ಕಡಿಮೆ ಮಾಡೋದು ಬಹಳ ಒಳ್ಳೆಯದು. ಬೇಡದೇ ಇರುವಂಥ ಒಂದು ಕಾನ್ಸೆಪ್ಟ್ಗಳನ್ನ ಜಾಸ್ತಿ ಜಾಸ್ತಿ ವಾಚ್ ಮಾಡೋದನ್ನು ಬಿಟ್ಟು, ಏಕೆಂದರೆ ಅದು ಏನು ಮಾಡುತ್ತೆ, ಆತಂಕ ಮತ್ತು ಒತ್ತಡವನ್ನು ಜಾಸ್ತಿ ಮಾಡುತ್ತೆ, ನಮ್ಮ ಮೇಲೆ ಸ್ಟ್ರೆಸ್ಸನ್ನು ಜಾಸ್ತಿ ಕ್ರಿಯೇಟ್ ಮಾಡುತ್ತೆ. ಅದನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೋಸ್ಕರ ಅದನ್ನು ಕೂಡ ಸಾಮಾಜಿಕ ಮಾಧ್ಯಮವನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಬಹಳ ಒಳ್ಳೆಯದು ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಜೊತೆಗೆ ವ್ಯಾಯಾಮ ಮತ್ತು ಧ್ಯಾನ, ನಿಯಮಿತ ದೈಹಿಕ ಚಟುವಟಿಕೆಗಳು, ಎಕ್ಸಸೈಸ್ಗಳಿರ್ಬೋದು, ಯೋಗ ಇರ್ಬೋದು ಅಥವಾ ಧ್ಯಾನ ಇರ್ಬೋದು, ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಏನು ಮಾಡುತ್ತೆ, ಖಂಡಿತ ನಮ್ಮ ಮನಸ್ಸು ಕೆಟ್ಟಿದ್ದರೂ ಕೂಡ ಯೋಗ, ಧ್ಯಾನ ಮತ್ತು ಈ ಒಂದು ಎಕ್ಸಸೈಸ್ಗಳು ಏನಿರುತ್ತಲ್ಲ, ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು, ದೇಹಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ನಮ್ಮನ್ನು ಕೂಲಾಗಿಡೋಕ್ಕೆ ಹೆಚ್ಚು ಪ್ರಯತ್ನ ಪಡುತ್ತೆ. ಜೊತೆಗೆ ನಮ್ಮನ್ನು ಸ್ಟ್ರೆಸ್ಸನ್ನು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡುತ್ತೆ. ಆದ್ದರಿಂದ ಏನಾಗುತ್ತೆ, ಮುಂದೆ ಅದು ನಮ್ಮ ಕಾಯಿಲೆಗಳಿಗೆ ಲೀಡ್ ಮಾಡೋದನ್ನು ತಡೆಗಟ್ಟೋಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ಆರೋಗ್ಯಕರ ಜೀವನ ಶೈಲಿಯ ಅಂಶಗಳು ಅಂತಲೇ ಹೇಳ್ಬೋದು. ಒಂದು ಆಹಾರ ಪದ್ಧತಿ ಇರ್ಬೋದು, ಸಮತೋಲನ ಆಹಾರವನ್ನು ಸೇವಿಸಿ ಹಣ್ಣುಗಳನ್ನು ತಿನ್ನೋದಿರ್ಬೋದು, ತರಕಾರಿಗಳನ್ನು ತಿನ್ನೋದಿರ್ಬೋದು. ನಮ್ಮದೆಲ್ಲ ಇವಾಗ ವೆರಿ ಫಾಸ್ಟ್ ಫುಡ್ ಆಗಿಬಿಟ್ಟಿದೆ ಇವಾಗ. ನಾವು ನಮ್ಮಲ್ಲಿ ಟೈಮ್ ಇಲ್ಲ, ಹಾಗಾಗಿ ಏನು ಸಿಕ್ತೋ ಅದನ್ನು ತಿನ್ನುವಂಥದ್ದು. ಹೀಗೆ ಬೇರೆ ಬೇರೆ ವ್ಯವಸ್ಥೆಯಿಂದಾಗಿ ಏನಾಗ್ತಾ ಇದೆ, ಆರೋಗ್ಯ ಕೂಡ ಹದಗೆಡುತ್ತೆ. ಅದಕ್ಕೆ ಡಾಕ್ಟರ್ ಬಹಳ ಇಂಪಾರ್ಟೆಂಟ್ ಹೇಳ್ತಾರೆ, ಹಣ್ಣುಗಳನ್ನು ಸೇವಿಸಬೇಕು, ಸಮತೋಲನಯುತವಾದ ಆಹಾರವನ್ನು ಸೇವಿಸಬೇಕು, ತರಕಾರಿಗಳಿರ್ಬೋದು, ಧಾನ್ಯಗಳಿರ್ಬೋದು, ಮತ್ತು ಕಡಿಮೆ ಕೊಬ್ಬಿನ ಆಹಾರವನ್ನು ಕೂಡ ಸೇವಿಸುವುದು ಬಹಳ ಒಳ್ಳೆಯದು. ಕಡಿಮೆ ಕೊಬ್ಬಿನ ಆಹಾರವನ್ನು ಕಡಿಮೆ ಸೇವಿಸುವುದು ಒಳ್ಳೆಯದು. ನಿದ್ರೆ ಜೊತೆಗೆ ಪ್ರತಿದಿನ 7ರಿಂದ 8 ಗಂಟೆಗಳ ಗಾಢ ನಿದ್ರೆ ದೇಹ ಮತ್ತು ಮನಸ್ಸಿಗೆ ಬಹಳ ಅತ್ಯಗತ್ಯ ಇರುವಂಥದ್ದು. ಧೂಮಪಾನವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇವು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಆದ್ದರಿಂದ ಇವುಗಳಿಂದ ಏನಾಗುತ್ತೆ, ದೂರ ಇರಬೇಕು ಅಂತ ಸ್ಪಷ್ಟವಾಗಿ ಹೇಳ್ತಾರೆ ಡಾಕ್ಟರ್. ಹಾಗಾಗಿ ಡಾಕ್ಟರ್ ಮಂಜುನಾಥ್ ಸರ್ ಅವರು ಆ ಸಾಮಾಜಿಕ ಆರೋಗ್ಯದ ಮಹತ್ವವನ್ನು ಒತ್ತಿ ಒತ್ತಿ ಪ್ರತಿಯೊಂದು ಸ್ಪೀಚಲ್ಲೂ ಕೂಡ ಹೇಳ್ತಾರೆ. ಇತರರೊಂದಿಗೆ ಒಳ್ಳೆಯ ಮಾತುಕತೆ ನಡೆಸಿ, ಸಂವಾದ, ಸಹಾಯದ ಮನೋಭಾವ ಇರಲಿ, ಸಮಾಜದಲ್ಲಿ ಸಕಾರಾತ್ಮಕ ಕೊಡುಗೆಯು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಜೀವನದ ಗುಣಮಟ್ಟವನ್ನು ಕೂಡ ಹೆಚ್ಚಿಸುತ್ತೆ. ಇದು ಕೇವಲ ವೈಯಕ್ತಿಕ ಆರೋಗ್ಯಕ್ಕೆ ಮಾತ್ರವಲ್ಲ, ಸಾಮಾಜಿಕ ಸಾಮರಸ್ಯಕ್ಕೂ ಕೂಡ ಒಳಿತನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಖಂಡಿತ ಕೊನೆಯದಾಗಿ ಹೇಳಬೇಕಂದ್ರೆ, ದೀರ್ಘಕಾಲ ಆರೋಗ್ಯವಾಗಿ ಬದುಕಲು ಸರಳ ಆದರೆ ಪರಿಣಾಮಕಾರಿ ಮಾರ್ಗವನ್ನು ತೋರಿಸುವುದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವೈದ್ಯಕೀಯ ತಪಾಸಣೆ ಇರಲಿ, ಆರೋಗ್ಯಕರ ಜೀವನ ಶೈಲಿ ಇರಲಿ, ಜೊತೆಗೆ ಮಾನಸಿಕ ಒತ್ತಡ ನಿರ್ವಹಣೆ ಇರಲಿ, ಅದನ್ನು ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೆ, ಸ್ಟ್ರೆಸ್ ಬಸ್ಟ್ ಹೇಗೆ ಕಡಿಮೆ ಮಾಡೋದ್ರ ಬಗ್ಗೆ ಇರಲಿ, ಮತ್ತು ಸಾಮಾಜಿಕ ಸಂಪರ್ಕವನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳೋದು ಬಹಳ ಬಹಳ ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವಶ್ಯಕತೆ ಇರುವುದನ್ನೇ ನೋಡಿದರೆ ಸಾಕಾಗತ್ತೆ ಅಂದ್ಕೋತೀನಿ. ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಸಲಹೆಗಳನ್ನು ಜೀವನದಲ್ಲಿ ನಾವು ಅಳವಡಿಸಿಕೊಂಡ್ರೆ ಖಂಡಿತ ಹೃದಯಾಘಾತದಂತಹ ಗಂಭೀರ ರೋಗಗಳ ಅಪಾಯವನ್ನು ಕಡಿಮೆ ಮಾಡಬಹುದು. ಖಂಡಿತ ಕೆಲವೊಂದು ನಮ್ಮ ಕೈ ಮೀರಿ ಹೋಗಿರ್ಬೋದು, ಹೇಳೋಕ್ಕಾಗೋದಿಲ್ಲ. ಕೆಲವು ಕಡಿಮೆ ಮಾಡ್ಬೋದು ಮತ್ತು ದೀರ್ಘ ಮತ್ತು ಸಂತೋಷದಾಯಕ ಜೀವನವನ್ನು ಕಾಪಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಇದೆ. ಸ್ನೇಹಿತರೆ, ಈ ಒಂದು ಆಡಿಯೋವನ್ನು ನೀವು ಕಂಪ್ಲೀಟ್ ಕೇಳಿದ ಮೇಲೆ ಖಂಡಿತ ನಿಮ್ಮವರಿಗೂ ನಿಮ್ಮ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ, ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ ನಮ್ಮ ಚಾನಲ್ಗೆ. Thank you ಪ್ರತಿಯೊಬ್ಬರಿಗೂ. Thank you so much.